ಎಸ್, ಈಗ ಆನೆ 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 ತುಳಿತಕ್ಕೆ ಸಾವನ್ನಪ್ಪಿರ್ತಕ್ಕಂಥ ಕುಟುಂಬದವರಿಗೆ ಸಾಂತ್ವನ ಹೇಳಲಿಕ್ಕೆ ಬಂದಿರತಕ್ಕಂಥದ್ದು. ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಆದರೂ ಕೂಡ ಇತ್ತೀಚಿನ ಮನುಷ್ಯ ಮತ್ತು ಕಾಡು ಪ್ರಾಣಿಗಳ ಸಂಘರ್ಷದಲ್ಲಿ ವಿಶೇಷವಾಗಿ ಹೆಚ್ಚು ಸಾವುಗಳಾಗ್ತಾ ಇರ್ತಕ್ಕಂಥದ್ದು ದುರ್ದೈವದ ಸಂಗತಿ ಅಂತೇಳಿ ಯಾರೆಲ್ಲ ಈ ಸಂಬಂಧದಲ್ಲಿ ಹಸು ನೀಗಿದ್ದಾರೆ ಅವರ ಕುಟುಂಬಕ್ಕೆ ಶಾಂತಿ ದೊರಕಲಿ, ಅವರ ಕುಟುಂಬದ ಸದಸ್ಯರುಗಳಿಗೆ ಆ ಅಗಲಿಕೆಯನ್ನು ಭರಿಸ್ತಕ್ಕಂಥ ಶಕ್ತಿ ಭಗವಂತ ದಯಪಾಲಿಸಲಿ ಅಂತೇಳಿ ಎಲ್ಲ ಜನಪ್ರತಿನಿಧಿಗಳು ನಾನು ಸೇರಿದಂಗೆ ಹಾರೈಸ್ತೇವೆ. ಈಗಾಗಲೇ ನಿನ್ನೆನೇ ಏನು ಅರಣ್ಯ ಇಲಾಖೆ ವತಿಯಿಂದ ಅಲ್ಲಿನ ಎಲ್ಲ ಹಿರಿಯ ಅಧಿಕಾರಿಗಳು ಸ್ಥಳಕ್ಕೆ ಬಂದಿದ್ದಾರೆ. ಮತ್ತು ಕುಟುಂಬದವರಿಗೆ ಏನು 15 ಲಕ್ಷ ರೂಪಾಯಿಗಳ ಒಂದು ಚೆಕ್ಕನ್ನು ಕೂಡ ವಿತರಣೆ ಮಾಡಿದ್ದಾರೆ. ಒಂದಾಕ್ಷಣಕ್ಕೆ ನಾವು ಆ ಪ್ರಾಣ ಹೋದಂಥವ್ರಿಗೆ ಬೆಲೆ ಕಟ್ಟಿದ್ದೀವಿ ಅಂತ
ಮೊಹಮ್ಮದ್ ಯಾಹಿಯಾ ಕುರಿ ಸಾಕಿ ವರ್ಷಕ್ಕೆ 40 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಭಾವನೆ ಮಾಡಬಾರ್ದು. ಆ ಕುಟುಂಬದವ್ರಿಗೆ ಸ್ವಲ್ಪ ನೆಮ್ಮದಿ ತರಲಿ ಅಂತೇಳಿ ಹಣಕಾಸಿನ ಅನುಕೂಲವನ್ನು ಮಾಡಿರ್ತಕ್ಕಂಥದ್ದು. ಈಗಾಗಲೇ ನಾನು ಅವರಿಗೆ ನಿಧನ ಆದಂಥ ಅವರ ತಾಯಿ ಆಯಮ್ಮನಿಗೆ ವಿಡೋ ಪೆನ್ಷನ್ 600 ರೂಪಾಯಿ ಬರ್ತಾ ಇದೆ. ಈಗ 65 ವರ್ಷ ಆದರೆ 1200 ರೂಪಾಯಿಗೆ ಅವ್ರಿಗೆ ಅರ್ಹತೆ ಇದೆ ನಿಯಮಾನುಸಾರ. ಅವ್ರಿಗೂ ಕೂಡ 65 ವರ್ಷ ಆಗಿದೆ ಅಂತೇಳಿ ತಿಳಿಸಿದ್ದಾರೆ. ಹಾಗಾಗಿ ಅವ್ರಿಗೂ ಕೂಡ ಪೆನ್ಷನನ್ನು ಕೂಡ ಹೆಚ್ಚು ಮಾಡ್ತಕ್ಕಂಥದ್ದು. ಫಾರೆಸ್ಟ್ ಇಲಾಖೆಯಿಂದನೂ ಕೂಡ ಪ್ರತಿ ಮಾಹೆ ಅವರ ನಿಧನ ಆದಂಥ ಅವರ ಪತ್ನಿಗೆ 4,000 ರೂಪಾಯಿಗಳ ಮಾಶಾಸನವನ್ನು ಕೂಡ ಕೊಡ್ತಾರೆ. ಮತ್ತು ಅಂತ್ಯೋದಯ ಕಾರ್ಡನ್ನು ಕೂಡ ಕೊಡ್ತಾರೆ. ಅಂತ್ಯೋದಯ ಕಾರ್ಡ್ನಲ್ಲಿ 35 kg ಅಕ್ಕಿ ಅವರಿಗೆ ದೊರಕುತ್ತೆ. ಈ ಮಧ್ಯೆ ಅವರ ಮಗ ಏನಿದ್ದಾನೆ ಅವನು 9ನೇ ಕ್ಲಾಸ್ವರೆಗೂ ಓದಿದ್ದಾನೆ. ಇಲ್ಲಿ ಪಂಚಾಯತಿ ಆಫೀಸಲ್ಲಿ ಅವರು EO ಮತ್ತು PDOಗೆ ಈಗಾಗಲೇ ಸೂಚನೆ ಕೊಟ್ಟಿದ್ದೇವೆ. ಅವರಿಗೆ ಒಂದು ಅವರ ಒಂದು ಜೀವನಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಒಂದು ಅಲ್ಲಿ ಯಾವುದಾದ್ರೂ ಒಂದು ನೌಕರಿ, ಆ ಥರ 9ನೇ ಕ್ಲಾಸ್ ಇದ್ದಾನೆ ಅಂತ ಅದಕ್ಕೋಸ್ಕರ ಕೊಟ್ಟರೆ ಏನಾದ್ರು ಅಟೆಂಡ್ರು ಆ ರೀತಿ ಏನಾದ್ರು ಕೊಡ್ಬೋದು. ಆ ರೀತಿ ಒಂದು ನೌಕರಿ ಕೊಡಲಿಕ್ಕೂ ಕೂಡ ತಿಳಿಸಿದ್ದೇವೆ. ಮತ್ತು ಆ ಕುಟುಂಬದ ಪರವಾಗಿ ನಾವೆಲ್ಲ ಸರ್ಕಾರ ನಾವೆಲ್ಲರೂ ಕೂಡ ಇದ್ದೇವೆ ಅಂತಕ್ಕಂಥದ್ದನ್ನು ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೇವೆ. ಮತ್ತು ವಿಶೇಷವಾಗಿ ಇಲ್ಲಿ ಗಮನಿಸಿದ ಮೇಲೆ ಭೂರಹಿತರಿದ್ದರೆ ಅವರು ಇದರಲ್ಲಿ ಈ ರೀತಿ ಪ್ರಾಣಿ ಮತ್ತು ಮನುಷ್ಯನ ಸಂಘರ್ಷದಲ್ಲಿ ಹಸು ನೀಗಿದಂಥ ಕುಟುಂಬಗಳಿಗೆ ಭೂರಹಿತರಿದ್ದರೆ ಅವರಿಗೆ ಭೂಮಿಯನ್ನು ಒಂದು ಕನಿಷ್ಠ ಒಂದು 2 ಎಕರೆನಾದರೂ ಕೂಡ ವಿಶೇಷ ಪ್ರಕರಣಗಳು ಅಂತ ಹೇಳಿ ಪರಿಗಣಿಸಿ ಅವರಿಗೆ ಭೂಮಿಯನ್ನು ಮಂಜೂರು ಮಾಡ್ತಕ್ಕಂಥದ್ದಕ್ಕೆ ಸರ್ಕಾರದಲ್ಲಿ ನಾವು ಕ್ರಮ ತೆಗೆದುಕೊಳ್ತೇವೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಆ ಕುಟುಂಬದವರಿಗೆ ನಾನು ತಿಳಿಸ್ತೇನೆ.